ಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಶುಕ್ರವಾರ ದಿವಸ ಪುರಂದರದಾಸರ ಆರಾಧನೆ ಇದೆ. ತತ್ಪೂರ್ವದಲ್ಲಿ ಇವತ್ತಿನಿಂದ ಅವರು ಬರೆದಿರುವಂತಹ ಒಂದು ಪದ್ಯದ ಅರ್ಥವನ್ನು ಹೇಳಬೇಕು ಅಂತ ಮಾಡಿದ್ದೇನೆ. ಪದ್ಯ ಬರಿತಾ ಇದ್ದಾರೆ. ಬಂಗಾರವಿಡಬಾರೆ ನಿನಗೊಪ್ಪುವ ಬಂಗಾರವಿರ ಇಡಬಾರೆ, ರಂಗನಾಥನ ದಿವ್ಯ ಮಂಗಳನಾಮವೆಂಬ ಬಂಗಾರವಿಡಬಾರೆ. ಮುತ್ತೈದೆ ತನವೆಂಬ ಮುಖದಲ್ಲಿ ಕುಂಕುಮದ ಕಸ್ತೂರಿಯ ಬೊಟ್ಟನಿಡೆ ನಿನ್ನ ಹಣೆಗೆ, ಹೆತ್ತವರ ಕುಲಕ್ಕೆ ಕುಂದು ಬಾರದ ಹಾಗೆ ಮುತ್ತಿನ ಮೂಗುತಿಯ ನಿಡೆ. ಕರ್ತೃಪತಿಯ ಮಾತು ಮೀರಬಾರದು ಎಂಬ ಮುತ್ತಿನೋಲೆ ಕೊಪ್ಪನಿಡೆ ನಿನ್ನ ಕಿವಿಗೆ, ಹತ್ತು ಮಂದಿಯ ಕೈಲಿ ಹೌದು ಹೌದು ಎನಿಸಿಕೊಂಬ ಮಸ್ತಕ ಮಕುಟ ಬಿಡೆ. ಅರಗಳಿಗೆ ಪತಿ ಅಗಲಬಾರದು ಎಂಬ ಅಚ್ಚ ಮಂಗಳ ಸೂತ್ರ ಕಟ್ಟೆ ನಿನ್ನ ಕೊರಳಿಗೆ, ಪರಪುರುಷನು ನಿನ್ನ ಪಡೆದ ತಂದೆ ಎಂಬ ಪದಕದ ಸರಹಾಕೆ. ಕರೆದೊಬ್ಬರಿಗೆ ಅನ್ನವಿಕ್ಕುವೆನೆಂಬ ಹರಡಿ ಕಂಕಣವನಿಡೆ ನಿನ್ನ ಕೈಗೆ, ನೆರೆಹೊರೆಯವರನ್ನೆಲ್ಲ ಸರಿಸರಿ ಎಂಬಂಥ ಬಿರುದಿನೊಡ್ಡಾಡಬಿಡೆ. ಮಾನ ಹೊರಗೆ ಬಿಚ್ಚೆನೆಂಬ ಕಂಭಾವತಿಯ ನೇಮದ ಮಡಿಯ ನುಡೆ ನಿನ್ನ ಮೈಗೆ, ಹೀನ ಗುಣವ ಬಿಟ್ಟು ಹಿತದಲ್ಲಿದ್ದೇನೆಂಬ ಹೆಚ್ಚಿನ ಕುಪ್ಪಸ ತೊಡೆ. ಜ್ಞಾನಿ ನಿಧಿಗಳಾದ ಗುರುಗಳ ಪಾದಕ್ಕೆ ಆನತಳಾಗಿ ಬಾಳೆ, ಮೌನಿಗಳೊಡೆಯ ಶ್ರೀ ಪುರಂದರ ವಿಠಲನ ಪ್ರೇಮ ಸೆರಗಿಲಿ ಕಟ್ಟೆ. ಬಂಗಾರವಿಡಬಾರೆ ನಿನಗೊಪ್ಪುವ ಬಂಗಾರವಿಡಬಾರೆ. ಎಷ್ಟು ಸುಂದರವಾಗಿ ಈ ಆರು ನುಡಿಯ ಪದ್ಯದಲ್ಲಿ ಬರಿತಾ ಇದ್ದಾರೆ. ನವವಧುವಿಗೆ ಕಿವಿ ಮಾತನ್ನು ಹೇಳ್ತಾ ಇದ್ದಾರೆ, ಮತ್ತು ಎಲ್ಲ ಮದುವೆಯಾಗಿರುವಂತಹ ಮುತ್ತೈದೆಯರಿಗೂ ಹೇಗಿರಬೇಕು ಅನ್ನೋದು ಹೇಳ್ತಾ ಇದ್ದಾರೆ. ವೇದಕಾಲದ ಆದರ್ಶ ದಾಂಪತ್ಯ ಜೀವವನ್ನು ಜೀವನವನ್ನು ಋಗ್ವೇದ ವಿವಾಹ ಸೂಕ್ತದಲ್ಲಿ ಹೇಳಿದ್ದಾರೆ. ವಿದಥಮ ವದಾತಃ ಅಂತೇಳಿ ಅದರ ಕೊನೆಯ ವಾಕ್ಯ ಅಲ್ಲಿ, ಆ ಮಂತ್ರದ ಕೊನೆಯ ವಾಕ್ಯ. ಅದರ ಅರ್ಥ, ಆದರ್ಶ ದಂಪತಿಗಳಾಗಿರುವಂಥವರು ನಿಮ್ಮ ಮನೆಯಲ್ಲಿರುವ ಮಕ್ಕಳಿಗೆ ಆವದಾಥ ವದಾರ್ಥ ಅಂದರೆ ಧರ್ಮ ಮತ್ತು ಹಾಗೂ ಸದಾಚರಣೆ ಬಗ್ಗೆ ಮಾರ್ಗದರ್ಶನ ಮಾಡ್ತಾ ಇರಿ. ಮಕ್ಕಳನ್ನು ಸತ್ಪ್ರಜನೆಗಳ ಸತ್ಪ್ರಜೆಗಳನ್ನಾಗಿ ಮಾಡುವುದು ತಂದೆ ತಾಯಿಗಳ ಪ್ರಥಮ ಕರ್ತವ್ಯ. ಮಕ್ಕಳಿಗೆ ಧರ್ಮ ನೀತಿಗಳ ಪಾಠವನ್ನು ಸರಿಯಾಗಿ ಕಲಿಸಬೇಕು. ಇಲ್ಲದೇ ಇದ್ದರೆ ತಂದೆ ತಾಯಿಗಳೇ ಮಕ್ಕಳಿಗೆ ಶತ್ರುಗಳಾಗ್ತಾರೆ, ವೈರಿಗಳಾಗ್ತಾರೆ. ಸರಿಯಾದ ಸಂಸ್ಕಾರವಿಲ್ಲದ ಮಕ್ಕಳು ಸಮಾಜದಲ್ಲಿ ಹೇಗಾಗ್ತಾರೆ ಅಂದರೆ ಹಂಸಗಳ ಮಧ್ಯದಲ್ಲಿ ಬಕ ಬಕಪಕ್ಷಿಗಳಂತಿರ್ತಾರಂತೆ, ನಗೆಗೀಡಾಗ್ತಾರಂತೆ. ಪಂಚದಲ್ಲಿ ಒಂದು ವಾಕ್ಯ ಬರುತ್ತೆ ಪಂಚತಂತ್ರದಲ್ಲಿ, ಮಾತಾ ಶತ್ರು ಪಿತಾ ವೈರಿ ಏನ ಬಾಲೋ ನ ಪಾಠಿತಃ ನ ಶೋಭತೆ ಸಭಾ ಮಧ್ಯೆ ಹಂಸ ಮಧ್ಯೆ ಬಕೋ ಯಥಾ. ನಮಗೆ ನಿಜವಾಗಲೂ ಮಕ್ಕಳ ಮೇಲೆ ಪ್ರೀತಿ ಇದ್ದರೆ ಮಕ್ಕಳಿಗೆ ಪಂಚತಂತ್ರ ಗ್ರಂಥವನ್ನು ಸರಿಯಾಗಿ ತಿಳ್ಕೊಳ್ಳಿ. ಇಲ್ಲದೇ ಇದ್ದರೆ ಆ ತಾಯಿ ತಂದೆಗಳು ಶತ್ರುಗಳಿದ್ದಂತೆ. ಅವರು ಬಾಲ್ಯದಲ್ಲಿಯೇ ಅವರಿಗೆ ಸರಿಯಾಗಿ ಹೇಳ್ಕೊಡ್ರಿ, ಧರ್ಮದ ಬಗ್ಗೆ ಹೇಳ್ಕೊಡ್ರಿ. ಇಲ್ಲದೇ ಇದ್ದರೆ ಆ ಮಕ್ಕಳು ಸಭಾದಲ್ಲಿ ಹಂಸಗಳ ಮಧ್ಯೆ ಬಕಪಕ್ಷಿ ಅಂತ ಇರ್ತಾರಂತೆ, ಆಗ್ತಾರೆ, ನಗೆಗೀಡಾಗ್ತಾರೆ. ಆದ್ದರಿಂದ ನಾವು ಹೊಸದಾಗಿ ಏನು ಕಲ್ಪಿಸಿ ಹೇಳ್ಕೊಡುವಂಥದ್ದೇನಿಲ್ಲ. ಹರಿದಾಸರು ಕನ್ನಡದಲ್ಲಿಯೇ ತಮ್ಮ ಪದ್ಯಗಳಲ್ಲಿ ಅನೇಕ ವಿಧದಿಂದ ಮಾರ್ಗದರ್ಶನ ಮಾಡಿದ್ದಾರೆ. ಪುರಂದರದಾಸರು ಹೇಳ್ತಾರೆ ಒಂದು ಪದ್ಯದಲ್ಲಿ, ಬಂಗಾರ ಬಿಡಬಾರೆ ನಿನ್ ನಿನಗೊಪ್ಪುವ ಬಂಗಾರ ಬಿಡಬಾರೆ, ರಂಗನಾಥನ ದಿವ್ಯ ನಾಮವೆಂಬ ಬಂಗಾರ ಬಿಡಬಾರೆ, ಮುತ್ತೈದೆತನವೆಂಬ ಮುಖದಲ್ಲಿ ಕುಂಕುಮದ ಕಸ್ತೂರಿಯ ಬೊಟ್ಟನಿಡೆ ನಿನ್ನ ಹಣೆಗೆ, ಹೆತ್ತವರ ಕುಲಕ್ಕೆ ಕುಂದು ಬಾರದ ಹಾಗೆ ಮುತ್ತಿನ ಮೂಗುತಿಯ ನಿಡೆ, ಕರ್ತೃಪತಿಯ ಮಾತು ಮೀರಬಾರದು ಎಂಬ ಮುತ್ತಿನೋಲೆ ಕೊಪ್ಪನಿಡೆ ನಿನ್ನ ಕಿವಿಗೆ, ಹತ್ತು ಮಂದಿಯ ಕೈಲಿ ಹೌದು ಹೌದು ಎನಿಸಿಕೊಂಬ ಮಸ್ತಕದ ಮುಕುಟವಿಡೆ, ಅರಗಳಿಗೆ ಪತಿ ಅಗಲಬಾರದು ಎಂಬ ಅಚ್ಚ ಮಂಗಳಸೂತ್ರ ಕಟ್ಟೆ ನಿನ್ನ ಕೊರಳಿಗೆ, ಪರಪುರುಷನು ನಿನ್ನ ಹಡೆದು ತಂದೆ ಎಂಬ ಪದಕವ ಸರ ಹಾಕೆ, ಕರೆದೊಬ್ಬರಿಗೆ ಅನ್ನವಿಕ್ಕುವೆನೆಂಬ ನೆಂತೆಂಬ ಹರಡಿ ಕಂಕಣವನಿಡೆ ನಿನ್ನ ಕೈಗೆ, ನೆರೆಹೊರೆಯವರೆಲ್ಲ ಸರಿಸರಿ ಎಂಬಂಥ ಬಿರುದಿನ ಒಡ್ಯಾಣ ಬಿಡೆ, ಮಾನ ಹೊರಗೆ ಬಿಚ್ಚೇನೆಂಬ ಕಂಭಾವತಿಯ ನೇಮದ ಮಡಿಯ ನುಡೆ ನಿನ್ನ ಮೈಗೆ, ಹೀನ ಗುಣವ ಬಿಟ್ಟು ಹಿತದಲ್ಲಿದ್ದೇನೆಂಬ ಹೆಚ್ಚಿನ ಕುಪ್ಪಸ ತೊಡೆ, ಜ್ಞಾನನಿಧಿಗಳಾದ ಗುರುಗಳ ಪಾದಕ್ಕೆ ಆನತಳಾಗಿ ಬಾಳೆ, ಮೌನಿಗಳೊಡೆಯ ಶ್ರೀ ಪುರಂದರ ವಿಠ್ಠಲನ ಪ್ರೇಮ ಸೆರಗಿಲಿ ಕಟ್ಟೆ, ಬಂಗಾರ ಬಿಡಬಾರೆ ನಿನಗೊಪ್ಪುವ ಬಂಗಾರ ಬಿಡಬಾರೆ ಅಂತ ಹೇಳ್ತಾ ಇದ್ದಾರೆ.
ಬಂಗಾರ ಅಂದರೆ ಸುವರ್ಣ. ಬಂಗಾರ ಎಲ್ಲ ಕಾಲಕ್ಕೂ ಆ ಬಂಗಾರಕ್ಕೆ ಬೆಲೆ ಇದೆ. ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಬಂಗಾರದ ಆಭರಣ ಮೇಲೆ ಅತ್ಯಂತ ಪ್ರೀತಿ. ಇದು ಹಿಂದಿನ ಕಾಲದಲ್ಲಿ ಬಯಸ್ತಾಯಿದ್ರು ಹೆಣ್ಣು ಮಕ್ಕಳು, ಬಂಗಾರದ ಬಳೆ ಹಾಕ್ಕೊಳ್ಬೇಕು, ಬಂಗಾರದ ಸರ ಹಾಕ್ಕೋಬೇಕು. ಇದು ಈಗಿನವರಿಗೆ ಇದು ಯಾವುದೂ ಬೇಡ. ಈಗಿನವರು ಪ್ಲಾಸ್ಟಿಕ್ಕಿನ ಕೃತ್ರಿಮ ವಸ್ತುಗಳ ಆಭರಣಗಳೇ ಹೆಚ್ಚು ಸೇರ್ತಾ ಇದ್ದೀರಿ. ಸಿರಿವಂತಿಕೆ ಇದ್ದರೂ ಈಗಿನವರು ದಟ್ಟ ದರಿದ್ರಂತೆ ಕೃತ್ರಿಮವಾದ ಆಭರಣಗಳು ಹಾಕ್ಕೊಳ್ತಾರೆ. ಇದೇನಿದೆ ಅಂದರೆ ಫ್ಯಾಷನ್ನಿನ ಹೆಸರಿನಲ್ಲಿ ಅಂಧಾನುಕರಣೆ, ಇದನ್ನು ನಿಲ್ಲಬೇಕು. ಈ ಬಂಗಾರ ಅನ್ನುವುದು ಜಡವಾದ ಧಾತು. ಆದರೂ ಈ ಬಂಗಾರದ ಆಭರಣಗಳು ಮಾಡಿಸಿಕೊಳ್ಬೇಕಾದ್ರೆ ಶ್ರೀಮಂತಿಕೆ ಬೇಕು. ಹಾಗಾದರೆ ಬಡವರು ಏನು ಮಾಡಬೇಕು? ದಾಸರ ಪದ ಶ್ರೀಮಂತರಿಗೋಸ್ಕರ ಮಾತ್ರ ಏನು? ಶ್ರೀ ಶ್ರೀಮಂತಿಕೆ ಇದ್ದರೂ ಅದು ಇರುವವರೆಗೆ ಮಾತ್ರ ಶೋಭಿಸಬಹುದು. ಯಾಕೆಂದರೆ ಶ್ರೀಮಂತಿಕೆ ಚಂಚಲ ಅದು. ಇದು ಹೆಚ್ಚು ಇದ್ದಷ್ಟು ಕಳ್ಳರಿಂದ ಇದರ ರಕ್ಷಣೆ ಮಾಡಬೇಕು, ಆ ಚಿಂತೆ. ಅನ್ಯಾಯದ ಮಾರ್ಗದಿಂದ ಬಂದರೆ ರಾಜರು ಅಥವಾ ಸರ್ಕಾರ, ಇನ್ಕಮ್ ಟ್ಯಾಕ್ಸ್ ಆಫೀಸರು ಕಸ್ಕೊಂಡು ಹೋಗ್ತಾರೆ ಅನ್ನೋ ಭಯ. ಹಿರಿಯಿಂದ ಬಂದುದಾದರೆ ಅಣ್ಣ ತಮ್ಮ ಅಕ್ಕ ತಂಗಿಯರಿಂದ ಪಾಲು ಕೇಳೋ ಭಯ, ಖರ್ಚು ಮಾಡಿದರೆ ಎಲ್ಲ ಮುಗಿದು ಹೋಗುವ ಭಯ. ಇಂಥ ಬಂಗಾರ ತೆಗೆದುಕೊಂಡು ಏನು ಮಾಡಬೇಕು? ಆಗ ದಾಸರು ಹೇಳ್ತಾರೆ, ನಾನು ನಿಮಗೆ ಜಡವಾದ ಶರೀರಕ್ಕೆ ಹಾಗೂ ಮನಸ್ಸಿಗೆ ಭಾರಕಾರಿಯಾದಂತಹ ಲೋಭ ರೂಪವಾಗಿರುವಂಥ ಬಂಗಾರದ ಬಗ್ಗೆ ಹೇಳ್ತಾ ಇಲ್ಲ. ಈ ಯಾವ ಭಯವೂ ಇಲ್ಲದ ಇನ್ನೊಂದು ಬಂಗಾರವಿದೆ, ಅದರ ಬಗ್ಗೆ ಹೇಳ್ತೇನೆ ಕೇಳ್ರಿ ಅಂತ ಇದ್ದಾರೆ. ಅದೇನು ಅಂದರೆ ರಂಗನಾಥನ ದಿವ್ಯ ಮಂಗಳವೆಂಬ ಮಂಗಳನಾಮವೆಂಬ ಬಂಗಾರ ಬಿಡಬಾರ. ಇಲ್ಲಿ ಹೇಳ್ತಾ ಇದ್ದಾರೆ. ಎಂತಹ ಬಂಗಾರ ಇಟ್ಕೋಬೇಕು? ಶ್ರೀಕೃಷ್ಣನ ಪರಮಾತ್ಮನ ನಾಮಸ್ಮರಣೆ ಎಂಬಂತಹ ದಿವ್ಯವಾದ ಬಂಗಾರದ ಆಭರಣಗಳನ್ನು ತೊಡ್ಕೊ. ಇದಕ್ಕೆ ಯಾವ ಶ್ರೀಮಂತಿಕೆ ಬೇಕಾಗಿಲ್ಲ, ಇದನ್ನು ಗಳಿಸ್ಲಿಕ್ಕೂ ಶ್ರಮ ಬೇಕಾಗಿಲ್ಲ. ಇಂತಹವರನ್ನು ದೇವರು ತಪ್ಪದೇ ರಕ್ಷ ಇಂತಹ ಆಸ್ತಿಕರನ್ನು, ಇಂತಹ ಭಕ್ತರನ್ನು ದೇವರು ತಪ್ಪದೇ ರಕ್ಷಿಸ್ತಾನೆ ಎಂಬ ವಿಶ್ವಾಸವೂ ಬೇಕು.
ಈ ವಿಶ್ವಾಸ. ಜಗತ್ತನ್ನು, ಸೂರ್ಯಚಂದ್ರನ, ನನ್ನ ದೇಹ ಹಾಗೂ ಎಲ್ಲ ಇಂದ್ರಿಯಗಳನ್ನು ಸುಖ ಅನುಭವಿಸಬೇಕಾದಂತಹ ಮನಸ್ಸು, ಬುದ್ಧಿಗಳನ್ನು, ಗಂಡ ಹೆಂಡತಿ, ತಂದೆ ತಾಯಿ, ಮಕ್ಕಳು, ಈ ಎಲ್ಲ ಭಾಗ್ಯ ಕೊಟ್ಟವನು ಬಂದ ಪರಮಾತ್ಮನೇ, ರಂಗನಾಥನೇ. ಈ ಕೃತಜ್ಞತೆಯ ಭಾವ ಯಾವಾಗಲೂ ಇರಬೇಕು. ಆತನ ಸ್ಮರಣೆ, ಸತತ ಸ್ಮರಣೆ ಅನ್ನುವಂಥ ಬಂಗಾರದ ಆಭರಣ ಮೈ ತುಂಬ ಮನ ತುಂಬ ಹಾಕೋಬೇಕು. ಈ ಬಂಗಾರವನ್ನೇ ಪರಮಾತ್ಮ ಶ್ರೀಕೃಷ್ಣ ಶ್ರೀಮದ್ ಭಗವದ್ಗೀತೆಯಲ್ಲಿ ರಾಜವಿದ್ಯಾ ರಾಜಗುಹ್ಯ ಎಂದು ಕರೆದಿದ್ದಾನೆ. ಯಾಕೆ ಅಂದರೆ ಈ ಬಂಗಾರ ಅತ್ಯಂತ ಮಂಗಳಕರವಾಗಿದೆ. ಮಂಗಲ ಅಂತಂದರೆ ನಮ್ಮ ಎಲ್ಲ ಅಭಿಲಾಷೆಗಳನ್ನು, ನಮ್ಮ ಎಲ್ಲ ಇಚ್ಛೆಗಳನ್ನು ಪೂರ್ತಿ ಮಾಡುತ್ತೆ ಇದು. ಆದ್ದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ, ನಮ್ಮೆಲ್ಲರ ಅಭಿಲಾಷೆ ದುಃಖರಹಿತವಾಗಿರುವಂತಹ ಶಾಶ್ವತ ಸ್ವರೂಪ ಸುಖವಾಗಿದೆ. ಇದಕ್ಕೆ ಮೋಕ್ಷ ಅಂತ ಕರೀತಾರೆ. ಈ ಪರಮಾತ್ಮನ ಶ್ರೀರಂಗನಾಥನ ದಿವ್ಯನಾಮ ಸ್ಮರಣೆಯೇ ಮೋಕ್ಷದಾಯಕವಾಗಿದೆ. ಇದೇ ರಾಜವಿದ್ಯೆ. ಈ ಭಗವನ್ನಿಷ್ಠೆ, ಈ ಭಗವನ್ನಾಮ ಸ್ಮರಣೆ ಎಂಬ ವಿದ್ಯಾರೂಪ ಬಂಗಾರದ ಆಭರಣಗಳನ್ನು ಗಳಿಸಲು ದೈಹಿಕ ಮಾನಸಿಕ ಶ್ರಮ ಏನು ಬೇಕಾಗಿಲ್ಲ. ಈ ಬಂಗಾರದ ಆಭರಣಕ್ಕೆ ಕಳ್ಳರ ಭಯ ಇಲ್ಲ, ಸರ್ಕಾರದ ಭಯ ಇಲ್ಲ, ಸಹೋದರ ಸಹೋದರ ಭಯ ಇಲ್ಲ, ರಕ್ಷಣೆ ಭಾರವೂ ಇಲ್ಲ. ಖರ್ಚು ಮಾಡಿದಷ್ಟು, ಅಂದರೆ ಹೆಚ್ಚೆಷ್ಟು ಸ್ಮರಣೆ ಮಾಡಿದಷ್ಟು, ಇದರಲ್ಲಿ ಆಸಕ್ತಿ ಎಷ್ಟು ಹೆಚ್ಚೆಷ್ಟು ಸ್ಮರಣೆ ಮಾಡಿದಷ್ಟು ಬೆಳೆಯುತ್ತಲೇ ಹೋಗುತ್ತೆ. ಈ ವಿದ್ಯೆಯನ್ನೇ ಉದ್ದೇಶಿಸಿ ಒಬ್ಬ ಸುಭಾಷಿತಕಾರ ಹೇಳ್ತಾನೆ, ನ ಚೋರಹಾರ್ಯಂ ನ ಚ ರಾಜಹಾರ್ಯಂ ನ ಭಾತೃಭಾಜ್ಯಂ ನ ಚ ಭಾರಕಾರೇ ವ್ಯಯೇ ಕೃತೆ ವರ್ಧತ ಏವ ನಿತ್ಯಂ ವಿದ್ಯಾಧನಂ ಸರ್ವಧನ ಪ್ರದಾನಂ. ಈ ವಿದ್ಯಾಧನ ಏನಿದೆ, ಯಾವ ಚೋರರು ಕಳ್ತನ ಮಾಡೋದಿಲ್ಲ. ರಾಜ ಬಂದು ಇನ್ಕಮ್ ಟ್ಯಾಕ್ಸ್ ಕೊಡು ಅಂತ ಕೇಳೋದಿಲ್ಲ, ಅಣ್ಣ ತಮ್ಮಂದರು ಬಂದು ಆಸ್ತಿ ಪಾಲು ಕೊಡು ಅಂತ ಕೇಳೋದಿಲ್ಲ. ಮತ್ತು ನೀವು ಎಷ್ಟು ಗಳಿಸ್ತೀರಿ ಇದು ಭಾರಕಾರಿ ಅಲ್ಲ, ಭಾರವಾಗಿರೋದಿಲ್ಲ. ನೀವು ಎಷ್ಟು ಇದನ್ನು ಖರ್ಚು ಮಾಡ್ತೀರಿ, ನಿತ್ಯ ಎಷ್ಟು ಇದನ್ನು ಸಾಧನೆ ಮಾಡ್ತೀರಿ, ಈ ಧನ ಅದು ಬೆಳೀತಾನೇ ಹೋಗುತ್ತೆ. ಎಲ್ಲ ಧನಗಳಲ್ಲಿ ಶ್ರೇಷ್ಠವಾದ ಧನ ವಿದ್ಯಾಧನ. ಆದ್ದರಿಂದ ತಂದೆ ತಾಯಿಗಳು ಮಕ್ಕಳಿಗೆ ನಶ್ವರವಾದ ಸಂಪತ್ತಿಯ ಗಳಿಸುವ ವಿದ್ಯೆಯ ಜೊತೆಯಲ್ಲಿ ನೌಕರಿ ಮಾಡಿರಿ, ಏನು ಮಾಡ್ತೀರಿ, ಆದರೆ ಇಹಪರ ಸುಖದಾಯಕವಾದಂತಹ ಈ ಸಂಪತ್ತಿನ ಬಗ್ಗೆ ಮಾರ್ಗದರ್ಶನ ತಪ್ಪದೇ ಮಾಡಲಿಕ್ಕೆ ಬೇಕು. ಇಂತಹ ಸ್ಥಿರವಾದ ಆಸ್ತಿಯನ್ನು ಆ ಮಕ್ಕಳಿಗೆ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಹೇಳ್ತಾ ಇದ್ದಾರೆ, ಇಂತಹ ಬಂಗಾರವನ್ನು ಇಡಬಾರಮ್ಮ.
ಇಂತಹ ಬಂಗಾರವನ್ನಿಡು, ಪರಮಾತ್ಮನ ಮಂಗಲವಾಗಿರುವಂತಹ ಬಂಗಾರವನ್ನಿಡು. ಮುತ್ತೈದೆ ತೆನಮೆಂಬ ಮುಖದಲ್ಲಿ ಕುಂಕುಮದ ಕಸ್ತೂರಿಯ ಬೊಟ್ಟನಿಡೆ ನಿನ್ನ ಹಣೆಗೆ, ಹೆತ್ತವರ ಕುಲಕ್ಕೆ ಕುಂದಬಾರದ ಹಾಗೆ ಮುತ್ತಿನ ಮೂಗುತಿಯ ನಡೆ ಅಂತ ಹೇಳ್ತಾ ಇದ್ದಾರೆ. ಹೇಳ್ತಾರೆ, ಮದುವೆ ಮಾಡಿಕೊಂಡು ಬಂದು ಗಂಡನ ಮನೆಗೆ ಹೊರಟಿರುವಂತಹ ನವವಧುವಿಗೆ ತಂದೆ ತಾಯಿಗಳು ಹೇಳ್ತಾರೆ, ಮಗಳೇ, ನಿನ್ನ ಪತಿಗೆ ದೀರ್ಘಾಯುಷ್ಯ ಸಿಗಲಿ, ನಿನಗೆ ದೀರ್ಘ ಸೌಮಂಗಲ್ಯ ಸಿಗಲಿ, ಸುಖ ಸಮೃದ್ಧಿಗಳಿಂದ ದೀರ್ಘಕಾಲ ಮುತ್ತೈದೆಯಾಗಿರಮ್ಮ ಅಂಥೇಳಿ ಜೊತೆಗೆ ಕೆಲವು ನಿಯಮಗಳನ್ನು ಪಾಲಿಸಲಿಕ್ಕೂ ಹೇಳ್ತಾರೆ. ಏನು ಅಂತಂದರೆ, ಕೆನ್ನೆಗೆ ಅರಿಶಿನ ಹಚ್ಕೋ, ಗಲ್ಲಕ್ಕೆ ಕೆ ಅರಿಶಿನ ಹಚ್ಕೋಬೇಕು ಸ್ನಾನ ಮಾಡಿದ ಮೇಲೆ, ಹಣೆಗೆ ಕುಂಕುಮ, ಬೈತಲೆಗೆ ಸಿಂಧೂರ, ಕಣ್ಣಿಗೆ ಕಾಡಿಗೆ, ಎದೆ ಹಾಗೂ ಬೆನ್ನು ಮುಚ್ಚುವಂತಹ ಕುಪ್ಪಸ, ಲಕ್ಷ್ಯ ಕೊಡ್ರಿ ಶಬ್ದದ ಕಡೆ, ಕೊರಳಲ್ಲಿ ಮಂಗಳಸೂತ್ರ, ಕೂದಲು ಬಿಟ್ಟು ತಿರುಗೋದಲ್ಲ ಜಡೆ ಹಾಕಿಕೊಂಡು ತುರುಬು ಕಟ್ಟುವಿಕೆ, ಕಿವಿಗಳಲ್ಲಿ ಓಲೆ, ಮೂಗಿನಲ್ಲಿ ಮೂಗುತಿ, ಕೈಗಳಲ್ಲಿ ಬಳೆ, ಇವುಗಳನ್ನು ಎಂದೂ ಬಿಡಬೇಡ ಅಂತ ಹೇಳ್ತಾರೆ. ಇದನ್ನೇ ಸ್ಕಂದ ಪುರಾಣದಲ್ಲಿ ಹೇಳಿದ್ದಾರೆ. ಹರಿದ್ರಾ ಕುಂಕುಮಂ ಚೈವ ಸಿಂಧೂರಂ ಕಜ್ಜಲಂ ತಥಾ ಕೂರ್ಪಾಸಕಂ ಚ ತಾಂಬೂಲಂ ಮಾಂಗಲ್ಯಾಭರಣ ಶುಭಂ ಮಾಂಗಲ್ಯಾಭರಣಂ ಶುಭಂ ಕೇಶ ಸಂಸ್ಕಾರ ಕಬರೀ ಕರಕರ್ಣ ವಿಭೂಷಣಂ ಭರ್ತುರಾಯುಷ್ಯಮಿಚ್ಛಂತೆ ದೂರಯೇನ್ನ ಪತಿವ್ರತ. ಸ್ಕಂದ ಪುರಾಣದಲ್ಲಿ ಬಂದಿದೆ ಇದು. ದಾಸವರೇಣ್ಯರು ಹೇಳ್ತಾ ಇದ್ದಾರೆ, ಪದ್ಯದಲ್ಲಿ ಹೇಳ್ತಾ ಇದ್ದಾರೆ, ಹೆಣ್ಣು ಮಕ್ಕಳಿಗೆ ಹಣೆಗೆ ಕಸ್ತೂರಿ ಕುಂಕುಮ ಇರಬೇಕು, ಹಾಗೆ ಅಲಂಕಾರ ಮಾಡಿಕೊಟ್ರಿ ಮುತ್ತೈದೆಯರು. ಆಮೇಲೆ ತ್ರಿಕಾ ದಾಸರು ಹೇಳ್ತಾ ಇದ್ದಾರೆ, ಪಾಶ್ಚಾತ್ಯರ ಅನುಕರಣವನ್ನು ಮಾಡಬೇಡ್ರಿ. ಈಗೆಲ್ಲರೂ ಪಾಶ್ಚಾತ್ಯ ಅನುಕರಣ ಮಾಡಿ ಕುಂಕುಮವನ್ನು ಬಿಟ್ಟು ಸಣ್ಣ ಟಿಕ್ಕಳಿನೋ ಏನೋ ಹಚ್ಕೋತಾರೆ. ಇಲ್ಲ ಇಲ್ಲ, ಆಗ್ರಹ ಮಾಡ್ತಾ ಇದ್ದಾರೆ, ಕುಂಕುಮವನ್ನೇ ಹಚ್ಕೊಳ್ರಿ. ಈಗ ಆಗ್ರಹ ಮಾಡ್ತಾ ಇದ್ದಾರೆ ಅಂದರೆ ಪ್ರಯೋಜನ ಇಲ್ಲದೆ ಮಾಡ್ತಾ ಇಲ್ಲ, ಅದರ ಹಿಂದೆ ಪ್ರಯೋಜನ ಇದೆ. ಹೇಳ್ತಾರೆ, ಅರಿಶಿಣ ಕುಂಕುಮಗಳನ್ನು ಹಚ್ಚುವುದರಿಂದ ಲೌಕಿಕ ಹಾಗೂ ಪಾರಲೌಕಿಕ ಎರಡೂ ತರಹದ ಲಾಭ ಇದೆ.
ಪಾರಲೌಕಿಕ ಲಾಭ ಯಾವುದು ಅಂತಂದರೆ ಲಕ್ಷ್ಮೀದೇವಿ, ಪಾರ್ವತಿ, ಗಾಯತ್ರಿ, ಸೀತಾ, ಅರುಂಧತಿಯರ ಅನುಗ್ರಹದಿಂದ ಜನ್ಮ ಜನ್ಮಾಂತರಗಳಲ್ಲಿ ದೀರ್ಘ ಸೌಮಂಗಲ್ಯ ಮತ್ತು ಪರಮಾತ್ಮನ ಅನುಗ್ರಹ ಆಗುತ್ತೆ. ಅದಕ್ಕೆ ಕುಂಕುಮ ಹಚ್ಚಿಕೊಳ್ಳುವಾಗ ಈ ಕೆಳಗಿನ ಎರಡು ಶ್ಲೋಕಗಳು ಹೇಳ್ತೇನೆ ಈಗ, ಅದನ್ನು ಹೇಳಬೇಕು. ರಮಾಂ ಅಪರ್ಣಾಂ ಗಾಯತ್ರೀಂ ವೈದೇಹಿಂ ಅಪಿ ಅರುಂಧತೀಂ ಸೌಭಾಗ್ಯಾಯ ನಮಸ್ಕೃತ್ಯ ಕುಂಕುಮಂ ಧಾರಯಾಮ್ಯಹಂ. ಇಲ್ಲಿ ಹೇಳ್ತಾರೆ ಲೌಕಿಕ ಲಾಭ ಏನು? ಗಂಡನಿಗೆ ಆಯುಷ್ಯದ ಅಭಿವೃದ್ಧಿ, ಮನೆಯಲ್ಲಿ ಸ್ಥಿರ ಸಂಪನ್ನ ಲಕ್ಷ್ಮೀದೇವಿಯ ಆವಾಸ, ಸೌಂದರ್ಯ, ಶಾರೀರಿಕ ಆರೋಗ್ಯ, ಇವೆಲ್ಲದಕ್ಕೋಸ್ಕರ ಮಹಾಲಕ್ಷ್ಮೀ ದೇವಿಯನ್ನು, ವೈದೇಹಿಯ ಸೀತೆಯಾಗಿರುವಂತಹ ವೈದೇಹಿಯನ್ನು, ಗಾಯತ್ರಿ ಸರಸ್ವತಿ ದೇವಿಯನ್ನು, ಅರುಂಧತಿ ಪಂಚ ಪತಿವ್ರತೆಯಲ್ಲಿರುವಂತಹ ಅರುಂಧತಿಯವರನ್ನೆಲ್ಲ ನೆನೆಸ್ಕೊಂಡು ನಾನು ಕುಂಕುಮವನ್ನು ಹಚ್ಕೋತೇನೆ ಅಂತ ಹಚ್ಕೋಬೇಕು. ಊರ್ಧ್ವಪುಂಡ್ರಂ ಲಲಾಟೇ ತೋ ಭರ್ತುರಾಯುಷ್ಯವರ್ಧಕಂ ಲಲಾಟೇ ಕುಂಕುಮಂ ಚೈವ ಸದಾ ಲಕ್ಷ್ಮಿ ನಿವಾಸಕಂ. ಉದ್ದ ಕುಂಕುಮವನ್ನು ಹಚ್ಕೊಳ್ಬೇಕು. ಅದರಿಂದ ಹೇಳ್ತಾ ಇದ್ದಾರೆ, ಆ ಕುಂಕುಮದಿಂದ ಭರ್ತುರಾಯುಷ್ಯವರ್ಧ, ಗಂಡನ ಆಯುಷ್ಯ ಹೆಚ್ಚಾಗುತ್ತಂತೆ. ಆ ಲಲಾ ಹಣೆಯಲ್ಲಿರುವಂತಹ ಲಲಾಟಿನ ಹಣೆಯಲ್ಲಿರುವಂತಹ ಕುಂಕುಮದಲ್ಲಿ ಮಹಾಲಕ್ಷ್ಮೀ ದೇವಿ ಯಾವಾಗಲೂ ಸನ್ನಿಹಿತಳಾಗಿರ್ತಾಳೆ. ಆದ್ದರಿಂದ ಆ ರೀತಿಯಾಗಿ ಹಚ್ಕೋ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಿಂದಿನ ಕಾಲದಲ್ಲಿ ಶುದ್ಧ ಕಾಶ್ಮೀರ ಕೇಸರದಿಂದ ಕುಂಕುಮವನ್ನು ತಯಾರಿಸ್ತಿದ್ರು. ಈಗ ಅರಿಶಿಣದಿಂದ ತಯಾರಿಸ್ತಾ ಇದ್ದಾರೆ. ಆಯುರ್ವೇದದ ಗ್ರಂಥಗಳಲ್ಲಿಯೂ ವೈದ್ಯಕ ಗ್ರಂಥಗಳಲ್ಲಿಯೂ ಕುಂಕುಮ ಧಾರಣೆಯ ಸಾಕಷ್ಟು ಲಾಭಗಳನ್ನು ಹೇಳಿದ್ದಾರೆ. ರಾಜನಿಘಂಟು ಅನ್ನುವಂಥ ಗ್ರಂಥದಲ್ಲಿ ಕುಂಕುಮ ಹಚ್ಚಿಕೊಳ್ಳುವುದರಿಂದ ಶ್ವಾಸರೋಗ, ವಾತರೋಗ, ಕಫ, ಕಂಠ ಅಂದರೆ ಥೈರಾಯ್ಡ್ ಥೈರಾಯ್ಡ್ ರೋಗ, ತಲೆಶೂಲೆ, ವಿಷಬಾಧೆಗಳು ನಾಶ ಆಗುತ್ತಂತೆ. ಅಲ್ಲದೆ ಮುಖದ ಮೇಲೆ ತೇಜ ಬರುತ್ತೆ, ಶರೀರದ ಕಾಂತಿ ಹೆಚ್ಚಾಗುತ್ತೆ. ರಾಜವಲ್ಲಭ ಅಂತ ಗ್ರಂಥದಲ್ಲಿ ಹೇಳ್ತಾ ಇದ್ದಾರೆ, ಕುಂಕುಮ ಹಚ್ಚೋದ್ರಿಂದ ಪಚನ ಶಕ್ತಿ ಬೆಳೆಯುತ್ತಂತೆ, ಕುರೂಪತೆ ದೂರ ಆಗುತ್ತೆ, ಅಲರ್ಜಿಯನ್ನು ದೂರ ಮಾಡುತ್ತೆ, ಮುಖದ ಕಾಂತಿಯನ್ನು ಹೆಚ್ಚಿಸುತ್ತೆ. ಭಾವಪ್ರಕಾಶ ಅನ್ನುವ ಗ್ರಂಥದಲ್ಲಿ ತಲೆ ಶೂಲೆ ಬರೋದಿಲ್ಲ, ಮುಖದಲ್ಲಿಯ ಗಾಯ ಹುಣ್ಣು ಅಂದರೆ ಪಿಂಪಲ್ಸ್ ಆಗದಂತೆ ನೋಡಿಕೊಳ್ಳುವುದಲ್ಲದೆ ಕುಂಕುಮ ಸಂತಾನ ಸಾಮರ್ಥ್ಯ ಹಾಗೂ ಮುಖ ಕಾಂತಿಯನ್ನು ಹೆಚ್ಚಿಸ್ತಂತೆ. ನೋಡ್ರಿ ಎಷ್ಟಿದೆ. ರತ್ನಾವಲಿ ಎಂಬ ಗ್ರಂಥ ಸಕಲ ಚರ್ಮ ರೋಗಗಳನ್ನು ಕುಂಕುಮ ನಿವಾರಿಸ್ತದೆ ಅಂತ ಹೇಳ್ತಾ ಇದ್ದಾರೆ.
ಇವೆಲ್ಲ ವಿವರಣೆಗೆ ಎಲ್ಲಿಂದ ಬಂತು ಅಂದರೆ ಶಲ್ಪ ಶಬ್ದಕಲ್ಪದ್ರುಮ ಗ್ರಂಥ ಆಧಾರವಾಗಿದೆ. ಇನ್ನು ಆಧುನಿಕ ವಿಜ್ಞಾನದ ಪ್ರಕಾರ ತಲೆಯ ಮೇಲೆ, ಹಣೆಯ ಮೇಲೆ ಒಂದು ಉದ್ದಾದ ಸೀಳಿದೆ, ಅದಕ್ಕೆ ಸೈನಸ್ ಅಂತ ಕರೀತಾರೆ. ಚಳಿ ಅಥವಾ ಸೈನುಟಿಸ್ ರೋಗಾಣುಗಳ ಸೋಂಕು ಇದ್ದರೆ ಈ ಇದರ ಮುಖಾಂತರವೇ ತಲೆ ಶೂಲಿ ಬರುತ್ತೆ, ನೆಗಡಿ ಬರುತ್ತೆ, ಇತ್ಯಾದಿ ಪೀಡೆ ಆಗುತ್ತೆ. ಹಣೆಗೆ ಕುಂಕುಮ ಅಥವಾ ಗಂಧವನ್ನು, ಗೋಪಿಚಂದನವನ್ನು ಹಚ್ಚಿಕೊಂಡರೆ ಯಾವುದೇ ಥರದ ಸೋಂಕು ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ವಿವರಣೆ ತಿಳಿದ ಮೇಲೆ ಈಗೇನು ಮಾಡ್ತಾರೆ ಅಂದರೆ, ಪಾಶ್ಚಾತ್ಯದ ಪ್ರಭಾವಕ್ಕೊಳಗಾಗಿರುವಂತಹ ಹೆಣ್ಣು ಮಕ್ಕಳು ಕಂಡೂ ಕಾಣದಂತೆ ಕುಂಕುಮ ಅಥವಾ ಸ್ಟಿಕ್ಕರ್, ಕುಂಕುಮ ಪುಡಿ ಕುಂಕುಮ ಅಲ್ಲ, ಸ್ಟಿಕ್ಕರ್ಗಳನ್ನು ಹುಬ್ಬುಗಳ ಮಧ್ಯದಲ್ಲಿ ಹಚ್ಚಿಕೊಳ್ತಾರೆ. ಹೆಣ್ಣು ಮಕ್ಕಳು ಹಣೆಯ ಮಧ್ಯದಲ್ಲಿ ದೀಪದ ಜ್ಯೋತಿಯಂತೆ ಉದ್ದಾದ ಕುಂಕುಮವನ್ನು ಹಚ್ಕೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ಕೇಳಿದ ಮೇಲೆ ಸರಿಯಾಗಿ ಮಾಡಿರಿ. ಇವೆಲ್ಲ ಹೇಳಿ ಹಿಂದಿನವರು ಹೇಳಿದ್ದು ಏನೋ ಹೇಳಿದ್ದಾರೆ ಅಂತ ತಿಳ್ಕೊಬೇಡಿ. ಅವರು ಎಲ್ಲ ಸರಿಯಾಗಿ ತಿಳಿದುಕೊಂಡೇ, ಶಾಸ್ತ್ರವನ್ನು ತಿಳಿದುಕೊಂಡೇ ಹೇಳಿದ್ದಾರೆ, ತಿಳಿದುಕೊಂಡು ಹೇಳಿದ್ದಾರೆ. ಆದ್ದರಿಂದ ಅಂತಹದನ್ನು ತಿಳಿದುಕೊಂಡು ಆ ರೀತಿಯಾಗಿಯೇ ನೀನು ಇರು, ಇಂತಹ ಬಂಗಾರವನ್ನು ಇಡು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಪ್ರತಿಯೊಂದು ಸಮಯದಲ್ಲಿ ಅತ್ಯಂತ ಮಂಗಲಕರನಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ ಪರಮಾತ್ಮನ ನಾಮವನ್ನು ನೆನೆಸ್ಕೋತಾ ಇರು. ಕೂತಾಗ, ನಿಂತಾಗ, ಎದ್ದಾಗ ಪ್ರತಿ ಕ್ಷಣಕ್ಕೆ ಅವನು ನೆನೆಸು. ಆ ಕುಂಕುಮವನ್ನು ಹೇಳಿದ ಭರ್ತುರಾಯುಷ್ಯವರ್ಧಕಂ ಲಲಾಟೆ ಕುಂಕುಮಂ ಚೈವ. ನೋಡ್ರಿ, ಕುಂಕುಮದಿಂದ ಗಂಡ ಹೆಂಡತಿ ದೀರ್ಘಕಾಲ ಸುಖವಾಗಿರಬೇಕು. ಆ ಶ್ಲೋಕ ಹೇಳ್ರಿ. ಮಹಾಲಕ್ಷ್ಮೀ ದೇವಿಯಲ್ಲಿದ್ದು ಇಬ್ಬರಿಗೂ ಆರೋಗ್ಯ ಭಾಗ್ಯವನ್ನು, ಆಯುಷ್ಯ ಭಾಗ್ಯವನ್ನು ಎಲ್ಲ ಕೊಡ್ತಾರೆ. ಆದ್ದರಿಂದ ಸರಿಯಾಗಿ ತಿಳಿದುಕೊಂಡು, ಅದಕ್ಕೆ ದಾಸ ಹೇಳಿದ್, ನಿನಗೊಪ್ಪುವಂತಹ ಬಂಗಾರವಿಡಬಾರೆ. ಎಂತಹ ಬಂಗಾರ? ಪರಮಾತ್ಮನ ದಿವ್ಯ ಮಂಗಲವಾಗಿರುವಂತಹ ಬಂಗಾರವನ್ನಿಡು.
ಅಂಥೇಳಿ ಹೇಳ್ತಾ ಇದ್ದಾರೆ. ಇನ್ನು ಮುಂದಿನ ಇದನ್ನು ನಾಳಿನಿಂದ ನೋಡ್ಕೊಳ್ಳೋಣಂತೆ. ಒತ್ತಿವಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.